ನಮಸ್ಕಾರ. ಎಷ್ಟೋ ಸತಿ ಗಂಡ ಹೆಂಡತಿ ನಡುವೆ ಅನುಮಾನ ಬರುತ್ತೆ. ಕೆಲವೊಮ್ಮೆ ಆ ಅನುಮಾನ ನಿಜ ಆಗಿ ಹೆಂಡತಿ ಗಂಡಂಗೆ ಮೋಸ ಮಾಡೋದು ಅಥವಾ ಗಂಡ ಹೆಂಡತಿಗೆ ಮೋಸ ಮಾಡೋ ಘಟನೆಗಳು ನಡೆದಿರುತ್ತೆ. ಆದರೆ ಮತ್ತೆ ನಮ್ಮ ಸಂಬಂಧ ಮೊದಲಿನ ರೀತಿ ಆಗತ್ತಾ? ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಕುಗ್ಬಿಟ್ಟಿದೆ, ನನ್ನ ಸೆಲ್ಫ್ ಎಸ್ಟೀಮ್ ಕೆಟ್ಟು ಹೋಗಿದೆ, ಏನು ಮಾಡಿದ್ರು ನನಗೆ ನನ್ನ ಹೆಂಡತಿ ನೋಡಿದ್ರೆ ಅಥವಾ ನನ್ನ ಗಂಡನ ನೋಡಿದ್ರೆ ಆ ನೆನಪು ಪದೇ ಪದೇ ಕಾಡ್ತಾ ಇರುತ್ತೆ. ಇದರಿಂದ ನಾನು ನಿಜವಾಗ್ಲೂ ಆಚೆ ಬರ್ಬೋದಾ, ಅಥವಾ ನಾನು ಈ ವ್ಯಕ್ತಿಯನ್ನು ನಿಜವಾಗ್ಲೂ ಬಿಟ್ಬಿಡ್ಬೇಕಾ, ಈ ಸಂಬಂಧದಿಂದ ನಾನು ಆಚೆ ಬರಬೇಕಾ, ಹೇಗೆ ಇದನ್ನು ಮತ್ತೆ ನನ್ನ ಸಂಬಂಧವನ್ನು ಸರಿಪಡಿಸೋದು? ಯಾಕಂತ ಹೇಳಿದ್ರೆ ಈ ಸಂಬಂಧದಲ್ಲಿ ನಮಗೆ ಮಕ್ಕಳಿದೆ, ಮದುವೆ ಆಗಿ ಎಷ್ಟೋ ವರ್ಷಗಳಾಗಿದೆ, ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ಗಳಿದೆ, ಎಷ್ಟೋ ಜೊತೆಯಲ್ಲಿ ಇದ್ದ ನೆನಪುಗಳು ಕಾಡ್ತಾ ಇದೆ. ಆದರೆ ಯಾವುದೋ ಒಂದು ಈ ಘಟನೆಯಿಂದ ನನ್ನ ಮನಸ್ಸು ಹಾಳಾಗೋಗಿದೆ. ನನಗೆ ಆ ವ್ಯಕ್ತಿಯನ್ನು ನೋಡಿದ್ರೆ ಕ್ಷಮಿಸೋಕೆ ಆಗ್ತಾ ಇಲ್ಲ, ಪದೇ ಪದೇ ಹೀಗೆಲ್ಲ ಆ ನೆನಪಾಗ್ತಾ ಇದೆ. ಮತ್ತೆ ಈ ಸಂಬಂಧವನ್ನು ಹೇಗೆ ಸರಿಪಡಿಸೋದು ಅಂತ ಹೇಳಿದ್ರೆ, ಈಗ ನನ್ನ ಎದುರುಗಡೆ ಒಂದು ಗಾಜಿನ ಡಬ್ಬ ಇದೆ. ಆ ಗಾಜಿನ ಡಬ್ಬ ಬಿದ್ದೋದ ತಕ್ಷಣ ಒಡೆದೋಯ್ತು. ಅದನ್ನು ಮತ್ತೆ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಅಂತ ಹೇಳಿದ್ರೆ ಪ್ರತಿಯೊಂದು ಗಾಜಿನ ಚೂರುಗಳನ್ನು ತಗೊಂಡು ಅದನ್ನು ಒಟ್ಟುಗೂಡಿಸಿ ಆ ಗಮ್ಮನ್ನು ಹಾಕಿ ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಅಂತ ಹಾಕಿ ಅದನ್ನು ಕೂಡಿಸಿ ಮತ್ತೆ ಅದು ಒಣಗೋ ತನಕ ತುಂಬಾ ಟೈಮ್ ತಗೊಳುತ್ತೆ. ಹಾಗೆ ಒಂದು ಸಂಬಂಧ ಕೂಡ. ಒಂದು ಸಂಬಂಧ ಹೇಗಪ್ಪ ಅಂತ ಹೇಳಿದ್ರೆ ಒಂದು ಗಾಜಿನ ಗೊಂಬೆ ಹಾಗೆ. ಅದನ್ನು ಎಷ್ಟು ನಾವು ಜೋಪಾನ ಮಾಡಿ ಇಡ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಯಾವಾಗ ಒಂದು ಸತಿ ಒಂದು ಸಂಬಂಧ ಒಡೆದೋಯ್ತು ಅಂತ ಹೇಳಿದ್ರೆ, ಮನಸ್ತಾಪ ಬಂತು ಅಂತ ಹೇಳಿದ್ರೆ ಮತ್ತೆ ಸರಿಪಡಿಸಿ ಅದು ಮತ್ತೆ ಕೂಡ್ಸೋದು ತುಂಬಾ ಕಷ್ಟ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಇನ್ಫಿಡಿಲಿಟಿ, ಒಂದು ರಿಲೇಷನ್ಶಿಪ್ಪಲ್ಲಿ ಮೋಸ ಆಗಿದೆ ಅಂತ ಹೇಳಿದ್ರೆ ಮತ್ತೆ ಆ ರಿಲೇಷನ್ಶಿಪ್ ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಒಂದು ಹೊಸ ಆಪರ್ಚುನಿಟಿ ಅಂತ ಅಂದ್ಕೊಂಡು ಆ ವ್ಯಕ್ತಿಯನ್ನು ಕ್ಷಮಿಸಿ. ಯಾಕಂತ ಹೇಳಿದ್ರೆ ಒಂದು ವ್ಯಕ್ತಿ ಮೋಸ ಮಾಡ್ತಾ ಇದ್ದಾನೆ ಅಥವಾ ಒಂದು ರಿಲೇಷನ್ಶಿಪ್ಪಲ್ಲಿ ಮೋಸ ಆಗ್ತಿದೆ ಅಂತ ಹೇಳಿದ್ರೆ ಹಲವಾರು ಕಾರಣಗಳಿರುತ್ತೆ. ಎಷ್ಟೋ ಸತಿ ನನ್ನ ಹತ್ರ ಬರೋ ಕ್ಲೈಂಟ್ಸನ್ನು ನಾನು ಕೇಳಿದಾಗ ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿದ್ರೆ ಅಲ್ಲಿ ಬರೋ ಒಂದೇ ಒಂದು ಉತ್ತರ ಏನಪ್ಪ ಅಂತ ಹೇಳಿದ್ರೆ ಫಿಸಿಕಲ್ ಅಟ್ರಾಕ್ಷನ್ ಅಂತೂ ಖಂಡಿತ ಅಲ್ಲ. ಏನಪ್ಪ ಅಂತ ಹೇಳಿದ್ರೆ ಎಮೋಷ್ನಲ್ ಕನೆಕ್ಷನ್. ಎಷ್ಟೋ ಜನ ಗಂಡು ಮಕ್ಕಳು ಹೇಳ್ತಾರೆ, ನನಗೆ ಒಂದು ಕನೆಕ್ಷನ್ ಸಿಗ್ತಾ ಇಲ್ಲ ನನ್ನ ಹೆಂಡತಿಯೊಟ್ಟಿಗೆ, ನನ್ನ ಕಷ್ಟವನ್ನು ಅರ್ಥ ಮಾಡ್ಕೋತಾ ಇಲ್ಲ, ಯಾರೋ ಒಬ್ಬರು ನನ್ನ ಕಷ್ಟವನ್ನು ಕೇಳೋರು ಬೇಕಾಗಿತ್ತು, ನನಗೆ ನನ್ನ ಆ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಗೆಳತಿ ಬೇಕಾಗಿತ್ತು, ಹಾಗಾಗಿ ನಾನು ಇದೊಂದು ಮೊರೆ ಹೋದೆ ಹೊರತು ನನಗೆ ಯಾವುದೇ ತರಹದ ಒಂದು ದೈಹಿಕ ಸುಖಕ್ಕಾಗಿ ಅಲ್ಲ ಅಂತ. ಹೌದು, ಯಾಕೆ ಒಂದು ಸತಿ ಒಂದು ಸಂಬಂಧದಲ್ಲಿ ಏನೋ ಒಂದು ಮೋಸ ಆಗಿದೆ ಅಂತ ಹೇಳಿದ್ರೆ ಮತ್ತೆ ನಾವೇನಾದರೂ ಆ ಸಂಬಂಧದಲ್ಲಿ ಮೋಸ ಮಾಡಿದ್ದೀವಿ ಅಂದರೆ ನೀವು ಡೆಡ್ಲೈನನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಅವ್ರು ಎಷ್ಟು ದಿನ ಅವರು ಅದರಿಂದ ಆಚೆ ಬರಲಿಕ್ಕೆ ಪ್ರಯತ್ನ ಪಡ್ತಾರೋ ಅಷ್ಟು ದಿನ ಆ ಟೈಮನ್ನು ತಗೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಒಬ್ರಿಗೆ ಯಾವಾಗ ಯಾರಿಗೋ ಒಬ್ರಿಗೆ ಪೆಟ್ಟಾಗತ್ತೆ ಅಂತ ತಿಳ್ಕೊಳ್ಳೋಣ, ಇಷ್ಟು ದಿನದಲ್ಲಿ ವಾಸಿ ಆಗ್ಬೇಕು ಅಂತ ನಾವು ಟೈಮ್ ಲೈನ್ ಕೊಡ್ಲಿಕ್ಕೆ ಸಾಧ್ಯನಾ? ಹಾಗೆ ಮಾನಸಿಕವಾಗಿ ಅವ್ರು ಕುಗ್ಗಿದ್ದಾಗ ಇಷ್ಟು ದಿನದಲ್ಲಿ ಸರಿ ಹೋಗ್ಬೇಕು, 6 ತಿಂಗಳಾದ್ರೂ ಇನ್ನೂ ನೀನು ಅದನ್ನ ಮರ್ತಿಲ್ಲ, 1 ವರ್ಷ ಆದ್ರೂ ಅದ್ರ ಬಗ್ಗೆನೇ ಹೇಳ್ತಾ ಇದೆಯಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾವು ಒಂದು ರಿಲೇಶನ್ಶಿಪ್ ಅನ್ನ ಸರಿಪಡಿಸ್ಬೇಕು, ಆ ವ್ಯಕ್ತಿ ನಮಗೆ ನಿಜವಾಗ್ಲೂ ಜೀವನದಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಅವ್ರು ಎಷ್ಟು ದಿನ ತಗೊಳ್ತಾರೋ ಆ ಸಮಯವನ್ನು ಅವರಿಗೆ ಕೊಡಿ. ಮತ್ತೆ ಅವ್ರು ಯಾವುದೇ ಥರ ಒಂದು ಪ್ರಶ್ನೆಯನ್ನ ಕೇಳ್ಬೋದು, ನಿಮ್ಗೆ ಇರ್ಸು ಮುರ್ಸು ಆಗ್ಬೋದು, ಬೇಜಾರಾಗ್ಬೋದು, ಛೇ ಅದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಇರ್ಬೋದು. ಆದರೆ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಒಂದು ಕ್ಯೂರಿಯಾಸಿಟಿಯಿಂದ ಯಾವಾಗಲೂ ಅಷ್ಟೇ ಡೌಟ್ ಅನ್ನೋದು ಯಾವ ಮನುಷ್ಯನಿಗೆ ಬರುತ್ತೆ ಅಂತ ಹೇಳಿದ್ರೆ ಎಲ್ಲಿ ಕ್ಲಾರಿಟಿ ಇರಲ್ವೋ. ಯಾರಿಗಾದ್ರೂ ನನ್ನ ಸಂಗಾತಿ ಬಗ್ಗೆ ನಂಗೆ 100% ಗೊತ್ತಿದೆ, 100% ವಿಶ್ವಾಸ ಇದೆ ಅಂತ ಹೇಳಿದ್ರೆ ನನಗೆ ಅನುಮಾನ ಬರಲಿಕ್ಕೆ ಸಾಧ್ಯನಾ? ಇಲ್ಲ. ಯಾಕೆ ಅನುಮಾನ ಬರುತ್ತೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಅಲ್ಲಿ ಕ್ಲಾರಿಟಿ ಇಲ್ಲ, ಎಲ್ಲೋ ಒಂದು ಕಡೆ ನಮ್ಮ ಬಿಹೇವಿಯರಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಆದಾಗ ನಮ್ಮ ಪಾರ್ಟ್ನರ್ಗೆ ಇರ್ಸು ಮುರ್ಸು ಆಗ್ತಾ ಇರುತ್ತೆ. ಹಾಗಾಗಿ ಅವರೊಟ್ಟಿಗೆ ಆ ಟೈಮನ್ನು ಕೊಡ್ತಾ ಹೋಗಿ, ಅವರಿಗೆ ಎಷ್ಟು ದಿನ ಅವ್ರು ಯಾವ ಪ್ರಶ್ನೆ ಕೇಳಿದ್ರು ಇರ್ಸು ಮುರ್ಸು ಇಲ್ಲದೆ ಉತ್ತರ ಕೊಡಿ. ಅಥವಾ ನಮಗೆ ಮೋಸ ಆಗಿದ್ರೆ ಹೇಗೆ ಇದರಿಂದ ಆಚೆ ಬರೋದು ಅಂತ ಹೇಳಿದ್ರೆ ನಿಮಗೆ ಏನೇನು ಡೌಟ್ ಇರುತ್ತೆ ಪಾರ್ಟ್ನರ್ ಹತ್ರ ಕೂತ್ಕೊಂಡು ಕೇಳಿ. ನೋಡು, ನಾನು ಈ 2 ವಾರ ನೀನು ಎಷ್ಟು ಸತಿ ಮೀಟ್ ಮಾಡಿದೆ, ಎಲ್ಲಿ ಮೀಟ್ ಮಾಡಿದೆ, ಹೇಗಾಯಿತು, ಏನಾಯಿತು ಎಲ್ಲವನ್ನು ನನಗೆ ಕ್ಲಾರಿಟಿ ಕೊಡು. ನಾನು ಎಷ್ಟೇ ಸತಿ ಕೇಳಿದ್ರು ಕೂಡ ನೀನು ಇದರಿಂದ ಆಚೆ ಬರೋಕ್ಕೆ ಇರ್ಸು ಮುರ್ಸು ಒಳಗಡೆ ಆಗ್ಬೇಡ. ನಾನು ಕೆಲವು ಸತಿ ಕೆಟ್ಟ ಮಾತಲ್ಲೇ ಬೈಬೋದು, ನನಗಿರೋ ಸಿಟ್ಟೆಲ್ಲ ನಾನು ಆಚೆ ತೆಗ್ದು ಹಾಕಬೇಕು. ಹೌದು, ಯಾವಾಗಲೂ ಅಷ್ಟೇ ನಾವು ಹೀಲ್ ಆಗಬೇಕು ಅಂತ ಹೇಳಿದ್ರೆ ಕೆಳಗಡೆಯಿಂದ ನಾವು ಅಷ್ಟೇ ಥೆರಪಿಲಿ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಯಾಕೆ, ಏನಕ್ಕೆ ಬರ್ತಿದೆ, ಎಲ್ಲಿಂದ ಬರ್ತಿದೆ ಅಂತ ಕ್ವಶನ್ ಮಾಡ್ತಾ ಹೋಗ್ತೀವಿ ಪ್ರತಿಯೊಂದು ಆಲೋಚನೆಯನ್ನು. ಹಾಗೆ ಇದನ್ನು ಕೂಡ ಅಷ್ಟೇ, ಯಾಕೆ ಹೀಗಾಯ್ತು, ಎಲ್ಲಿಂದ ಹೇಗಾಯ್ತು, ಏನಾಯ್ತು ಅಂತ ಹೇಳಿ ನಾವು ಅದನ್ನು ಕೇಳಿ ಅದರಿಂದ ನಾವು ಆಚೆ ಬರ್ತಾ ಹೋಗ್ಬೇಕು. ಹೀಲಿಂಗ್ ಆಗೋದು ಹಾಗೆ ಸರ್ಫೇಸ್ ಲೆವೆಲ್ಗೆ ಬರೋ ತನಕ, ಕೋರ್ ಇಂದ ಸರ್ಫೇಸಿಗೆ ಬರೋ ತನಕ ಅದನ್ನು ನಾವು ಕೇಳ್ತಾ ಇರ್ತೀವಿ. ಹಾಗೆ ನೀವು ನಿಮ್ಮ ಪಾರ್ಟ್ನರ್ಗೆ ಹೇಳಿ, ನಾನು ಇದನ್ನು ಮರೆಯೋಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು, ನಾನು ನಿನ್ನನ್ನು ಕ್ಷಮಿಸ್ಬೇಕು ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ನಾನು ಕೇಳತಕ್ಕಂತಹ ಪ್ರಶ್ನೆ ನಿನಗೆ ಇರ್ಸು ಮುರ್ಸು ಆಗ್ಬೋದು, ಆದರೆ ನಾನು ಇದರಿಂದ ಆಚೆ ಬರೋದಕ್ಕೆ ನನಗೆ ಎಲ್ಲ ಕ್ಲಾರಿಟಿ ಬೇಕು, ಮತ್ತೆ ನನಗೆ ಅಶೂರೆನ್ಸ್ ಕೊಡು, ನೀನು ಮತ್ತೆ ಹೀಗೆ ಮಾಡಲ್ಲ, ಆ ಅಶೂರೆನ್ಸ್ ಹೇಗೆ ಕೊಡ್ತೀಯಾ ಅನ್ನೋದನ್ನ ನಿಮ್ಮ ಪಾರ್ಟ್ನರ್ಲೇ ಕೇಳಿ. ಒಂದು ಹೇಳ್ತೀನಿ, ಯಾವಾಗಲೂ ಅಷ್ಟೇ ಯಾರಿಗೆ ಪಾಪದ ಪ್ರಾಯಶ್ಚಿತ್ತ ಇರುತ್ತೆ, ತಾನು ಮಾಡಿದ ತಪ್ಪನ್ನು ಅವರಿಗೆ ಅರಿವಾಗಿರುತ್ತೆ, ಖಂಡಿತವಾಗ್ಲೂ ಅವರಲ್ಲಿ ಬದಲಾವಣೆ ಇರುತ್ತೆ. ಯಾವಾಗ ವಾದಿಸ್ತಾ ಹೋಗ್ತಾರೆ ಆಗ ಸ್ವಲ್ಪ ಆ ಬದಲಾವಣೆಗೆ ಯಾವುದೇ ಥರದ ಅವರಿಂದ ಪ್ರಯತ್ನ ಆಗ್ತಾರಲ್ಲ. ಯಾವಾಗ ಅವರು ಪಶ್ಚಾತ್ತಾಪ ಪಡ್ತಿದ್ದಾರೆ, ತಾನು ಮಾಡಿದ್ದು ತಪ್ಪನ್ನು ಅರಿವು ಇದೆಯೋ, ಖಂಡಿತವಾಗ್ಲೂ ನಿಮ್ಮ ಸಂಗಾತಿ ಬದಲಾಗ್ತಾ ಹೋಗ್ತಾರೆ. ಅದನ್ನ ಬಿಟ್ಟು ಅದನ್ನ ಬಗ್ಗೆನೇ ನೀವು ತುಂಬಾನೇ ಮಾತಾಡ್ತಾ ಹೋಗ್ತಾ ಇರಬೇಡಿ, ಮತ್ತೆ ಕ್ಷಮಿಸ್ಬೇಡಿ. ಯಾಕಂತ ಹೇಳಿದ್ರೆ ನಾನು ಶುರುಗೆ ಒಂದು ಎಕ್ಸಾಂಪಲ್ ಕೊಟ್ಟೆ, ಗಾಜಿನ ಚೂರು ಅಂತ. ಆ ಗಾಜಿನ ಚೂರು ಒಂಚೂರು ನಮ್ಮ ದೇಹದಲ್ಲಿದ್ರೂ ಕೂಡ ನಮಗೆ ಅದು ಇರ್ಸು ಮುರ್ಸು ಆಗ್ತಾ ಹೋಗ್ತಾ ಇರುತ್ತೆ, ನಮ್ಮಲ್ಲೇ ಅದೊಂದು ಇನ್ಫೆಕ್ಷನ್ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಹಾಗೆ ಕೂಡ ಯಾವುದೋ ಒಂದು ಕಹಿ ಘಟನೆಗಳನ್ನ ನಾವು ನೆನ್ಸ್ಕೊಂಡು ನೆನ್ಸ್ಕೊಂಡು ಯೋಚನೆ ಮಾಡ್ತಾ ಹೋಗ್ತಾ ಇದ್ರೆ ಅದು ನಮ್ಮಲ್ಲಿರ್ತಕ್ಕಂತಹ ಒಂದು ಹುಳ ಆಗ್ತಾ ಹೋಗ್ತಾ ಇರುತ್ತೆ, ಅದಕ್ಕೆ ಬೆಳೀತಾ ಹೋಗ್ತಾ ಇರುತ್ತೆ. ನಾವು ಎಷ್ಟು ಆಲೋಚನೆಗಳನ್ನ ಮಾಡ್ತಾ ಹೋಗ್ತೀವಿ, ನಕಾರಾತ್ಮಕ ಆಲೋಚನೆಗಳಿಗೆ ಬೆಲೆ ಕೊಡ್ತಾ ಹೋಗ್ತೀವಿ, ಅದು ಬರ್ತಾ ಹೋಗುತ್ತೆ. ಮತ್ತೆ ಯಾವಾಗಲೂ ಅಷ್ಟೇ ಒಬ್ರು ಮೋಸ ಮಾಡಿದ್ದಾರೆ ಅಂದ್ರೆ ರಿಲೇಶನ್ಶಿಪ್ಪಲ್ಲಿ ಮೊದಲನೇದಾಗಿ ಶ್ಯಾಟರ್ ಆಗೋದೇನಪ್ಪ ಅಂತ ಹೇಳಿದ್ರೆ ನಮ್ಮ ಆತ್ಮವಿಶ್ವಾಸ.
ಅಯ್ಯೋ, ನಾನೆಲ್ಲೋ ಕಮ್ಮಿ ಆಗಿದ್ನೇನೋ, ನನ್ನ ಸಂಗಾತಿಗೆ ನಾನು ಸರಿಗಿಲ್ವೇನೋ, ನನ್ನಲ್ಲಿ ಏನು ಕಡಿಮೆ ಆಗಿತ್ತು, ಹೀಗೆ ಮೊದಲನೇ ಯೋಚನೆಗಳು ಬರೋದೇ ಹೀಗೆ. ಹಾಗಾಗಿ ನಿಮ್ಮ ಕಾನ್ಫಿಡೆನ್ಸನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ನಿಮ್ಮ ಅಂದಚಂದವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಇಷ್ಟಪಡಿ. ಈ ರಿಲೇಷನ್ಶಿಪ್ ಮತ್ತೆ ಹೇಗೆ ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಹೇಳಿ ಇಬ್ಬರು ಸಂಗಾತಿಗಳು ಕೂಡ ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ ಈ ಸಂಬಂಧವನ್ನು ಮತ್ತೆ ಮೊದಲನೇ ತರಹ ಮಾಡ್ಬೋದು, ಮತ್ತೆ ಇನ್ನೂ ಕೂಡ ನಿಮ್ಮ ಸಂಬಂಧ ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.